Good morning ಎಲ್ಲರಿಗೂ. ಬೆಳಗಿನ ಬ್ರೇಕ್ಫಾಸ್ಟ್ ಅಲ್ಲಿ ದೋಸೆ ಇಡ್ಲಿ ಅಂದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದು ಉದ್ದಿನ ಬೇಳೆ ಹಾಕ್ತೇನೆ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಬನ್ನಿ ತೋರಿಸ್ತೀನಿ.
ಸೂಪರಾಗಿ ಸಾಫ್ಟ್ ಆದಂಥ ಕ್ರಿಸ್ಪಿ ಆದಂಥ ದೋಸೆನ ಮಾಡ್ಕೊಳ್ಬೋದು. ಹೋಟ್ಲಿಗಿಂತ ತುಂಬಾ ರುಚಿಯಾದ ಒಂದು ದೋಸೆನ ಇವತ್ತು ನಾನು ನಿಮಗೆ ತಂದಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಈಸಿ ಸ್ನೇಹಿತರೆ. ಪ್ಲೀಸ್ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇನ್ನೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಇಲ್ಲಿ ಎಷ್ಟು ತೆಳ್ಳಗೆ ಕ್ರಿಸ್ಪಿಯಾದ ಒಂದು ದೋಸೆನ ಮಾಡ್ತಾಯಿದ್ದೀನಿ. ನೀವು ಸಾಫ್ಟಾಗಿ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಕ್ರಿಸ್ಪಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ ಕೂಡ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಇದನ್ನು ಒಂದ್ಸಲಿ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನೋ ಆಸೆ ಆಸೆ ಆಗುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ ಈ ದೋಸೆ. ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಕಲರ್ ಈ ಥರ ಬರಬೇಕಂತಂದರೆ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ನ ನಾವು ಬಳಸ್ಕೋಬೇಕಾಗುತ್ತೆ. ಅದೇನು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ರೇಷನ್ ಅಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ದೋಸೆ ಅಕ್ಕಿನೂ ಕೂಡ ಬಳಸ್ಕೊಳ್ಬೋದು. ನಾನು ಎರಡೂವರೆ ಲೋಟದಷ್ಟು ನಾನು ಅಕ್ಕಿನ ಬಳಸ್ತಾ ಇದ್ದೀನಿ. ಇದನ್ನು ನಾವು ಒಂದು ಐದು ಬಾರಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಇಲ್ಲಿ ಎರಡೂವರೆ ಲೋಟದಷ್ಟು ಅಕ್ಕಿಗೆ ಒಂದು ಅರ್ಧ ಲೋಟದಿಂದ ಮುಕ್ಕಾಲು ಲೋಟಕ್ಕಿಂತ ಕಮ್ಮಿ ಇಷ್ಟನ್ನು ನಾನು ಗಟ್ಟಿ ಅವಲಕ್ಕಿನ ಬಳಸ್ತಾ ಇದ್ದೀನಿ. ಗಟ್ಟಿ ಅವಲಕ್ಕಿನಾದರೂ ಬಳಸ್ಬೋದು, ಪೇಪರ್ ಅವಲಕ್ಕಿನೂ ಕೂಡ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ನಮ್ಮನೇಲಿ ಗಟ್ಟಿ ಅವಲಕ್ಕಿ ಇತ್ತು, ಹಂಗಾಗಿ ನಾನು ಗಟ್ಟಿ ಅವಲಕ್ಕಿನ ಬಳಸ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಐದು ಸಲ ನಾನು ತೊಳ್ಕೊಂಡಿದ್ದೀನಿ. ಈಗ ನೋಡಿ ಕಲರ್ ಬರೋದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಸಾಂಬಾರು ಬೇಳೆನ ಬಳಸ್ಕೊಳ್ಳಿ. ಸಾಂಬಾರು ಬೇಳೆ ಸ್ಕಿಪ್ ಮಾಡಿದ್ರು ಓಕೆ, ಕಡಲೆಬೇಳೆನ ಸ್ಕಿಪ್ ಮಾಡಬೇಡಿ. ಎರಡನ್ನೂ ಕೂಡ ಒಂದೊಂದು ಸ್ಪೂನಷ್ಟು ಬಳಸ್ಕೊಳ್ಳೋಣ. ಇದನ್ನು ಐದು ಸಲ ತೊಳೆದ್ಮೇಲೆ ಅಕ್ಕಿ ನೋಡಿ ಎಷ್ಟು ವೈಟ್ ಆಗಿದೆ ಅಲ್ವಾ. ಈ ಥರ ಆದರೆ ಸಾಕು. ಇದನ್ನು ನೆನೆ ಹಾಕೋವಂಥ ಒಂದು ಪ್ರೊಸೀಜರ್ ಏನಂದರೆ, ಮಾಮೂಲಿ ನಾವು ದೋಸೆ ಮಾಡಬೇಕಾದ್ರೆ ನೀರಲ್ಲಿ ನೆನೆ ಹಾಕ್ತೀವಲ್ವಾ, ಇದನ್ನು ನಾವು ಉದ್ದಿನ ಕಾಳು ಏನೂ ಹಾಕ್ತಾಯಿಲ್ಲ ಅಂದಮೇಲೆ ಹುಳಿ ಬರೋದಕ್ಕೆ ಅಂತ ನಾನಿಲ್ಲಿ ಮೊಸರನ್ನ ಒಂದು ಅರ್ಧ ಲೀಟ್ರ್ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಅಂದರೆ ನೀರು ಮಜ್ಜಿಗೆ ಮಾಡ್ಕೊಂಡಿಲ್ಲ ನಾನು, ಸ್ವಲ್ಪನೇ ನೀರು ಹಾಕಿ ಗಟ್ಟಿ ಒಂದು ಮಜ್ಜಿಗೆನ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾವು ನೆನೆ ಹಾಕಿದ್ರೆ ಇಷ್ಟು ಸಾಫ್ಟ್ ಆದ ಕ್ರಿಸ್ಪಿಯಾದ ದೋಸೆ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಐದರಿಂದ ಆರು ಗಂಟೆಗಳ ಕಾಲ ಚೆನ್ನಾಗಿ ನೆನೆ ಹಾಕಬೇಕಾಗುತ್ತೆ. ಓವರ್ ನೈಟ್ ಇದನ್ನು ಬಿಡಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನೆನೆ ಹಾಕೋಣ. ಮಧ್ಯದಲ್ಲಿ ಒಂದು ಎರಡು ಸಲ ತೆಗೆದು ನೋಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮಗೆ ಮಜ್ಜಿಗೆ ಸಾಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಮಜ್ಜಿಗೆನ ಹಾಕ್ಕೊಳ್ಬೋದಾಗುತ್ತೆ. ಹಂಗಾಗಿ ಇಲ್ಲಾಂದರೆ ಎಲ್ಲನೂ ಅವಲಕ್ಕಿ ಎಲ್ಲ ನೆಂದ್ಬಿಟ್ಟು ಸ್ವಲ್ಪ ಮೇಲ್ ಬಂದುಬಿಟ್ರೆ ಗಟ್ಟಿ ಗಟ್ಟಿ ಹಂಗೆ ಇದ್ದರೆ ನೀವು ರುಬ್ಬಬೇಕಾದ್ರೆ ಚೆನ್ನಾಗಿ ರುಬ್ಕೊಳ್ಳಲ್ಲ. ಅದಕ್ಕೆ ಹಂಗಾಗಿ ಈಗ ಒಂದು ಆರು ಗಂಟೆಗಳ ಕಾಲ ನೆನೆ ಹಾಕಿದ್ದೆ ಅಲ್ವಾ, ಈಗ ತೆಗೆದು ನೋಡ್ತಾ ಇದ್ದೀನಿ. ಮಧ್ಯಾಹ್ನ ಒಂದು ಗಂಟೆಗೆ ನೆನೆ ಹಾಕಿರೋದು ಆರು ಗಂಟೆಗೆ ರುಬ್ಬೋದಕ್ಕೆ ತೊಗೊಂಡಿದ್ದೀನಿ. ನೋಡಿ ಈ ಥರ ಚೆನ್ನಾಗಿ ನೆನ್ಕೊಂಡಿದೆ. ಈಗ ನೆಂದಿರೋಂಥ ಒಂದು ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ನಾವು ರುಬ್ಕೊಳ್ಬೇಕಾಗತ್ತೆ. ನುಣ್ಣಗೆ ರುಬ್ಬಬೇಕಾಗುತ್ತೆ. ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಒಂದು ಮೂರು ಸಲ ಮೂರು ಬ್ಯಾಚ್ ಅಲ್ಲಿ ನಾನು ರುಬ್ಕೊಂಡಿದ್ದೀನಿ. ನುಣ್ಣಗೆ ನೀವು ನೀರು ಹಾಕಬೇಡಿ, ಅದೇ ಒಂದು ಮಜ್ಜಿಗೆ ಇದೆಯಲ್ವ ಅದರಲ್ಲೇ ರುಬ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ.
ಈಗ ನಾನು ಮಿಕ್ಸಿನೂ ಕೂಡ ಮಿಕ್ಸಿನಲ್ಲಿ ರುಬ್ಕೊಳ್ತೀನಿ, ಅಥವಾ ನೀವು ಗ್ರೈಂಡರಲ್ಲಿ ಕೂಡ ರುಬ್ಕೊಳ್ಬೋದು. ನಾನಿಲ್ಲಿ ಮಿಕ್ಸಿನಲ್ಲಿ ಬೇಗ ಆಗುತ್ತಲ್ವ, ಸ್ವಲ್ಪನೇ ಪ್ರಮಾಣ ಇರೋದ್ರಿಂದ ನಾನು ಮಿಕ್ಸಿನಲ್ಲಿ ರುಬ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ರುಬ್ಕೊಂಡು ನುಣ್ಣಗೆ ಇದನ್ನು ತೊಗೊಂಡ್ರೆ ಇದರಲ್ಲಿ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ. ನೋಡಿ ರೆಡಿಯಾಗಿದೆ. ಎಷ್ಟು ತೆಳ್ ಎಷ್ಟು ನುಣ್ಣಗೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಡಿಪ್ ಮಾಡ್ಕೊಂಡು ಈ ಥರ ಅಂದರೆ ಮರಳು ಮರಳು ಥರ ನಿಮಗೆ ಸಿಗ್ತಾ ಇಲ್ಲ ಎಲ್ಲೂ ನೋಡಿ. ಈ ಥರ ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ನಾನು ಫಸ್ಟ್ ನೆನೆ ಹಾಕಿರೋವಂಥ ಬೌಲ್ ಇತ್ತಲ್ವ, ಅದರಲ್ಲಿರೋ ಅಕ್ಕಿನ ಬೇರೆದಕ್ಕೆ ಶಿಫ್ಟ್ ಮಾಡಿಬಿಟ್ಟು ಅದೇ ಒಂದು ಬೌಲ್ಗೆ ನಾನು ಎಲ್ಲ ಅಕ್ಕಿನೂ ಅಕ್ಕಿನ ರುಬ್ಬಿರೋದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಮೂರು ಬ್ಯಾಚಲ್ಲಿ ರುಬ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ, ಹಾಗೆ ಮಾತಾಡಿಕೊಂಡು ಎಲ್ಲ ಒಂದು ಅಕ್ಕಿನೂ ಕೂಡ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ್ದೇ ಗೊತ್ತಾಗಲಿಲ್ಲ ಅಲ್ವಾ, ಯಾರಾದರೂ ಇದ್ದರೆ ಮಾತಾಡ್ತಾ ಇದ್ದರೆ ನಾವು ಕೆಲಸ ಮಾಡೋದೇ ಗೊತ್ತಾಗಲ್ಲ. ಮಕ್ಕಳ ಮನೇಲಿದ್ರಂತೂ ಅವ್ರದ್ದು ಫ್ರೆಂಡ್ಸ್ದು ಅದು ಇದು ಎಲ್ಲ ಹೇಳ್ತಾ ಇರ್ತಾರೆ, ಹಂಗಾಗಿ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತ ಹೇಳ್ಬೋದು. ನೋಡಿ ಈ ಥರ ಎಲ್ಲನೂ ರುಬ್ಬಿದ್ದಾಯಿತು. ಈಗ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಮತ್ತೆ ಒಂದು ರೌಂಡು ಸುಮ್ಮನೆ ಹಂಗೆ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕೆಂದರೆ ಹೊರಗಡೆ ವಾತಾವರಣ ಬಂದು ಇವಾಗ ಥಂಡಿ ಇರೋದ್ರಿಂದ ಬೇಗ ಇದು ಉಬ್ಬಿ ಬರಲ್ಲ ಹಿಟ್ಟು. ಹಂಗಾಗಿ ಚೆನ್ನಾಗಿ ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಟಿಪ್ಸ್ ಏನಂದರೆ, ಅಡುಗೆ ಎಲ್ಲ ಆಗಿರುತ್ತಲ್ವ, ಒಲೆ ಬಿಸಿ ಇರುತ್ತೆ, ಅಂದರೆ ಸ್ಟವ್ ಬಿಸಿ ಇರುತ್ತಲ್ವ, ಆ ಸ್ಟವ್ ಮೇಲೆ ಇಡೋದ್ರಿಂದ ಕೂಡ ಹಿಟ್ಟು ಉಬ್ಬಿ ಬರುತ್ತೆ ಸ್ನೇಹಿತರೆ. ಬೆಳಿಗ್ಗೆ ಆಗಿದೆ, ಇವಾಗ ನಿಮಗೆ ಒಂದು ಸ್ವಲ್ಪ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕ್ರೀಮ್ ಥರ ಬರ್ತಾ ಇದೆ, ಐಸ್ ಕ್ರೀಮ್ ಥರ ಅಂದರೆ ನೋಡಿ. ಈ ಥರ ಚೆನ್ನಾಗಿ ಉಬ್ಬಿ ಬಂದರೆ ತುಂಬ ಚೆನ್ನಾಗಿರೋ ಅಂಥ ದೋಸೆನ ಮಾಡ್ಕೊಳ್ಬೋದು. ಇವಾಗ ಇನ್ನೊಂದ್ಸಲ ರ್ಯಾಂಡಮ್ ಆಗಿ ಹಂಗೆ ಸುಮ್ಮನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಳಗ್ಗೆ ಆರು ಗಂಟೆಲಲ್ವ ತೆಗ್ದಿರೋದು ನಾನು, ಅದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇನ್ನೊಂದು ಸೈಡಲ್ಲಿ ನಾನು ತವಾನ ಕಾಯೋದಕ್ಕೆ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ಈ ಚಟ್ನಿನ, ತೆಳುವಾದ ಚಟ್ನಿನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಚಿಕ್ಕ ಲೋಟದಲ್ಲಿ ಕಡಲೆ ಹಾಕ್ಕೊಂಡಿದ್ದೀನಿ. ಕಡಲೆ, ಸ್ವಲ್ಪ ತೆಂಗಿನಕಾಯಿ, ಉಪ್ಪು ಇಷ್ಟನ್ನು ಕೂಡ ಫಸ್ಟು ನಾನು ರುಬ್ಕೊಳ್ತೀನಿ. ಇಲ್ಲಿ ನಾನು ಹಸಿಮೆಣ್ಸಿಕಾಯಿನ ಖಾಲಿಯಾಗಿತ್ತು, ಹಂಗಾಗಿ ನಾನು ಒಣಮೆಣ್ಸಿಕಾಯಿನ ಬಳಸ್ತೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿಕಾಯಿನ ಬಳಸ್ಕೊಳ್ಬೋದು. ಈಗ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಅದಕ್ಕೆ ಸ್ವಲ್ಪ ನೀರು, ಮತ್ತು ನಾನು ಹೇಳ್ದಂಗೆ ಒಣಮೆಣ್ಸಿಕಾಯಿನ ನಾನು ಹುರಿದು ಒಂದು ಮೂರರಿಂದ ನಾಲ್ಕು ಹಾಕ್ಕೊಂಡ್ರೆ ಸಾಕು. ಇಷ್ಟನ್ನು ಹಾಕಿ ತೆಳುವಾದ ಒಂದು ಚಟ್ನಿನ ಮಾಡಿಕೊಂಡು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಚಟ್ನಿ ಕೂಡ ರೆಡಿ ಆಯಿತು. ಇನ್ನೊಂದು ಕಡೆ ತವಾ ಕಾದಿದೆ ಅಲ್ವಾ, ಹಾಗಾಗಿ ಅದಕ್ಕೆ ನಾನು ಒಂದು ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ತಗೊಂಡು ಈರುಳ್ಳಿನ ಅರ್ಧ ಕಟ್ ಮಾಡಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈ ಥರ ಸ್ಪ್ರೆಡ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ದೋಸೆ ಅಂಟಲ್ಲ ಸ್ನೇಹಿತರೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ದೋಸೆನ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ತೆಳುವಾದ ಚಟ್ ದೋಸೆನ ನೀವು ಬೇಕಾದರೆ ಕ್ರಿಸ್ಪ್ ಬೇಕು, ನಿಮಗೆ ಕ್ರಿಸ್ಪಿಯಾಗಿರಬೇಕು ದೋಸೆ ಅಂದರೆ ಈ ಥರ ತೆಳುವಾದ ದೋಸೆನ ಹಾಕ್ಕೊಳ್ಬೇಕಾಗತ್ತೆ. ಅಥವಾ ಸಾಫ್ಟಾಗಿರೋ ದೋಸೆ ಬೇಕು ಅಂತಂದರೆ ಸ್ವಲ್ಪ ಮಂದಕ್ಕಿರುವಂಥ ದೋಸೆನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನನ್ನ ಮಕ್ಕಳಿಗೆ ಕ್ರಿಸ್ಪ ಕ್ರಿಸ್ಪಿಯಾಗಿರೋ ದೋಸೆ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಇಲ್ಲಿ ಕ್ರಿಸ್ಪಿಯಾಗಿರುವಂಥ ದೋಸೆನ ಹಾಕ್ತಾಯಿದ್ದೀನಿ. ಈಗ ಒಂದು ನಿಮಿಷಗಳ ಕಾಲ ಮುಚ್ಚಿಟ್ಟಿದ್ದೆ. ಇವಾಗ ನಾನು ಎಣ್ಣೆ ಅಥವಾ ತುಪ್ಪನ ಹಾಕಿ ಚೆನ್ನಾಗಿ ನಾವು ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಥರ ನೋಡಿ, ಈ ಥರ ಮಾಡಿಕೊಂಡು ಅದನ್ನು ಸ್ವಲ್ಪ ಒಂದು ಒಂದು ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗುತ್ತೆ. ಅದು ಕಲರ್ ಅದು ಚೇಂಜ್ ಆಗುತ್ತೆ, ನಿಮಗೆ ತೋರಿಸ್ತೀನಿ ರೀ, ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಕಲರು ಸುತ್ತ ಚೇಂಜ್ ಆಗ್ತಾ ಬರುತ್ತೆ. ನೀವು ಮುಂಚೆನೇ ಏನಾದರೂ ಅದನ್ನು ದೋಸೆನ ಎತ್ಬಿಟ್ಟು ಮತ್ತೆ ಫೋಲ್ಡ್ ಮಾಡಿ ಮತ್ತೆ ಏನಾದರೂ ಇಟ್ಟರೆ ಖಂಡಿತವಾಗ್ಲೂ ಈ ಕಲರ್ ಬರೋಲ್ಲ ಸ್ನೇಹಿತರೆ. ಆ ಒಂದು ಏನು ತವಕ್ಕೆ ಅಂಟ್ಕೊಂಡಿರಬೇಕು, ಅಂಟ್ಕೊಂಡಿದ್ರೆ ಈ ಥರ ಕಲರ್ ಬರೋದಕ್ಕೆ ಚೆನ್ನಾಗಿ ಕಲರ್ ಬರುತ್ತೆ ಸ್ನೇಹಿತರೆ. ಈ ಥರ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ವಿ ಅಂದರೆ ಇನ್ನೂ ಪೂರ್ತಿ ಕಲರ್ ಬರುತ್ತೆ. ಹಾಗಾಗಿ ನಾನು ಈ ಥರ ಒಂದು ದೋಸೆನ ರೆಡಿಯಾಗಿದೆ. ಈಗ ಇನ್ನೊಂದು ದೋಸೆನೂ ಕೂಡ ಸಾಫ್ಟಾಗಿ ನಮ್ಮ ಮನೆಯವ್ರಿಗೆ ಅಂತ ಹಾಕ್ತಾಯಿದ್ದೀನಿ. ಸಾಫ್ಟಾದ ದೋಸೆ ಅವ್ರಿಗೆ ಇಷ್ಟ ಆಗುತ್ತೆ, ಮಕ್ಕಳಿಗೆ ಕ್ರಿಸ್ಪಿ ಇಷ್ಟ ಆಗುತ್ತೆ. ನೋಡಿ ಈ ಥರ ಸ್ವಲ್ಪ ಅದು ತುಂಬ ತೆಳ್ಳಗೆ ಹಾಕಿದ್ವಲ್ವ, ಇದನ್ನು ಸ್ವಲ್ಪ ಮಟ್ಟಿಗೆ ದಪ್ಪ ಮಾಡಿಕೊಂಡ್ರೆ ಆಯಿತು, ಸಾಫ್ಟಾಗಿ ಬರುತ್ತೆ ದೋಸೆ. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಕ್ರಿಸ್ಪಿ ಆಗುತ್ತೆ ಅಷ್ಟೇ ಸ್ನೇಹಿತರೆ. ನೋಡಿ ಈ ಥರ ಇದಕ್ಕೂ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಬಿಟ್ಟು ಇದನ್ನು ಕೂಡ ಮುಚ್ಚಿಟ್ಟು ಒಂದು ನಿಮಿಷಗಳ ಕಾಲ ಆಮೇಲೆ ತೆಗೆದ್ರೆ ಸಾಫ್ಟ್ ಆದಂಥ ದೋಸೆ ಕೂಡ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರಾ, ಏನಾದರೂ ಉದ್ದಿನಬೇಳೆ ಖಾಲಿ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಈ ದೋಸೆನ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಒಂದೇ ಥರ ದೋಸೆ ತಿಂದು ಬೋರ್ ಆಗಿತ್ತು ಅಂದರೆ ಇದು ಒಂಥರ ಬೇರೆ ಟೇಸ್ಟೇ ಇದೆ, ತುಂಬಾ ಚೆನ್ನಾಗಿದೆ ಈ ದೋಸೆ. ನೋಡಿ ಎಷ್ಟು ಸಾಫ್ಟ್ ಆದ ಒಂದು ದೋಸೆ ಕೂಡ ರೆಡಿ ಆಯಿತು. ಇದನ್ನು ಲಂಚ್ ಬಾಕ್ಸ್ಗೂ ನೀವು ಹಾಕ್ಬೋದು ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ಗೂ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ ಈ ಥರ ಒಂದು ಲಂಚ್ಗೂ ಕೂಡ ಹಾಕಿದ್ರೆ ಆಯಿತು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಲ್ವಾ? ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಸಾಫ್ಟ್ ಆದಂಥ ದೋಸೆ ಕೂಡ ರೆಡಿ ಆಯಿತು. ಇದಕ್ಕೆ ಚಟ್ನಿ, ಸಾಂಬಾರು ಏನು ಬೇಕಾದರೂ ನೀವು ಮಾಡ್ಕೊಳ್ಬೋದು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಗೆ ನಾನು ಸಾಂಬಾರು ಜೊತೆ ಸರ್ವ್ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಅಂತ ಚಟ್ನಿ ಮಾಡ್ಕೊಂಡಿದ್ದೀನಿ, ಚಟ್ನಿಗೆ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ನಿಮಗೆ ಇನ್ನೊಂದನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೇ ಇಷ್ಟೇ ಸ್ನೇಹಿತರೆ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾನು ಇದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕಿರಲಿಲ್ಲ. ಈಗ ನೋಡಿ ಎಣ್ಣೆ ತುಪ್ಪ ಹಾಕಿದ್ಮೇಲೆ ಕಲರ್ ನೋಡಿ ಇನ್ನೂ ಡಾರ್ಕ್ ಆಗುತ್ತೆ ಅದು. ನೋಡಿ ಈ ಥರ ಒಂದು ದೋಸೆನ ಮಾಡಿಕೊಂಡು ತಿಂದು ನೋಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you for watching. Thank you.